ಅಣ್ಣವ್ರು ನೋಡಿದಾಗ ನನಗೆ ಏನು ಅನ್ನಿಸ್ತು ಅಂದರೆ, ಕಲೆಯೊಂದಿಗೇನೆ ಕಲೆನ ಇದು ಅಂತ ತೋರಿಸ್ಬಿಟ್ಟು ಅವರೆಲ್ಲೂ ಹೋಗಿಲ್ಲ, ಇಲ್ಲೇ ಬದುಕಿದ್ದಾರೆ.
ಹೌದು, ನಿಜ.
ಕಲೆಗೆ ಜಾತಿ ಇಲ್ಲ, ಭಾಷೆ ಇಲ್ಲ.
ಯಾಕೆ ಚಿತ್ರರಂಗದಿಂದ ದೂರ ಸರಿದ್ರಿ?
ಎಷ್ಟೋ ರಾಜ್ಯಗಳಲ್ಲಿ ಸೆಟ್ ಬ್ಯಾಕ್ ಆಗಿರೋ ಕಲಾವಿದರನ್ನೆಲ್ಲ ವಾಪಸ್ ತಂದ್ರು. ಇಲ್ಲಿ ಅಲ್ಲಿಗೆ ಬಿಟ್ಟಿದ್ದು ಬಿಟ್ಟಂಗೆನೆ.
ತಾಯಿಯವರೇ ಬೇಡ ಸಿನಿಮಾ ಅಂತ ಹೇಳಿ ಒಬ್ಬ ಜನಪ್ರತಿನಿಧಿಯಾಗಿ ಮಾಡಬೇಕಾದ ಕೆಲಸಗಳನ್ನು ನೀವು ಮಾಡ್ತಾ ಇದ್ದೀರಿ.
ಅವರು ಹೇಳಿದ್ರು. ನಮ್ಮಮ್ಮ ಹೇಳಿದಿಷ್ಟೇನೆ, ಜನಪ್ರತಿನಿಧಿನ ನಾವು ಕೈ ತೋರಿಸೋದ್ರ ಬದಲು ನಾವು ಅವ್ರುಗಳ ಜೊತೆಲಿ ಒಂದು ನಿಧಿಯಾಗಿ ಕೆಲಸ ಮಾಡೋಣ.
ಹಾಂ, ಈಗ ನೀವು ಒಂದು ಆಸ್ಪತ್ರೆ ಮಾಡಿದ್ರಿ ಸರ್, ಅದು ಯಾವಾಗ ಬಂತು, ಅದು ಹೇಗೆ ಬಂತು ನಿಮಗೆ?
ಹೌದಪ್ಪ. ಆ ಅಮ್ಮವ್ರ ಆಸೆ ಅದು. ಶರೀರಂ ರೋಗಮಯಂ, ಸಂಸಾರಂ ದುಃಖಮಯಂ, ಆಯುಷಂ ಕ್ಷೀಣಮಯಂ, ಕಿಂ ಶಾಶ್ವತಂ.
ರೋಗಮಯಂ, ಹೌದು.
ನಾವು ನಮ್ಮ ಜನ, ನಮ್ಮ ಕನ್ನಡಿಗರು, ಅದು ಸ್ವಾರ್ಥ ನಮಗಿದೆ. ನೀನ್ ಸರಿ ಇಲ್ಲ ಅಂತ ಹೇಳೋದು ಬೇಡ, ಫಸ್ಟ್ ನಾನೇನಾಗಿದ್ದೀನಿ ಅಂತ ನೋಡೋಣ. ಕಲಾವಿದರನ್ನ ಪರದೆ ಮೇಲೆ ತೋರಿಸ್ತಕ್ಕಂಥ ಕೆಲಸ ಏನಿದೆಯೋ ಆ ಪ್ರಯತ್ನದಲ್ಲಿ ಚೂರ್ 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 ಅಲ್ಲಿ ಇಲ್ಲಿ ನಾವು ವಿಫಲರಾಗ್ತಾ ಇದೀವಿ. ಬರೀ ಮಾತಲ್ಲಿರಬಾರ್ದು, ನಡತೆಯಲ್ಲಿ, ಗುಣದಲ್ಲಿ, ನಡವಳಿಕೆಯಲ್ಲಿ ತುಂಬಾ ಸರಿಯಾಗಿ ನಾವು ಹೋಗ್ಲೇಬೇಕಾಗುತ್ತೆ ಜೀವನದಲ್ಲಿ. ಸಿನಿಮಾ ನೋಡಿ ಹೀಗೆ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನುವಂಥದ್ದು ಅದು ಸರಿಯಲ್ಲ.